ಮಂಡ್ಯ ನಗರದ ಗುತ್ತಲು ಬಡಾವಣೆಯ ಸೃಷ್ಟಿ ಮಹಿಳಾ ಸಮಾಜದ ವತಿಯಿಂದ ಏರ್ಪಡಿಸಿದ ಗಣೇಶ ಪ್ರತಿಷ್ಠಾಪನಾ ಪೂಜಾ ಕಾರ್ಯಕ್ರಮದಲ್ಲಿ ಎಂಎಂ ಫೌಂಡೇಶನ್ ಅಧ್ಯಕ್ಷರು, ಉದ್ಯಮಿಗಳು, ಎಂಆರ್ ಗ್ರೂಪ್ ಮಾಲೀಕರಾದ ಮಹಾಲಿಂಗೇಗೌಡ ಮುದ್ದನಘಟ್ಟರವರು ಭಾಗವಹಿಸಿ ಮಹಿಳಾ ಕ್ಷೇಮಾಭಿವೃದ್ಧಿಗೆ ಪ್ರಥಮ ಪೂಜಿತನಲ್ಲಿ ಪ್ರಾರ್ಥಿಸಿ ಮಾತನಾಡಿ, ಮಹಿಳೆಯರ ಸ್ವಾವಲಂಬನೆ ಬದುಕಿಗೆ, ಮಹಿಳೆಯರ ಆರ್ಥಿಕ ಶ್ರೇಯೋಭಿವೃದ್ಧಿಗೆ ವಿವಿಧ ತರಬೇತಿಗಳನ್ನು ನೀಡಲು ಮತ್ತು ಧಾರ್ಮಿಕ ಆಚರಣೆಗೆ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಕಚೇರಿ ಮತ್ತು ವಿವಿಧೋದ್ದೇಶ ಭವನ ನಿರ್ಮಿಸಿರುವುದು ತುಂಬಾ ಶ್ಲಾಘನೀಯ ವಿಚಾರ. ಇದು ಇಡೀ ನಗರಕ್ಕೆ ಮಾದರಿಯ ಮಹಿಳಾ ಸಂಘವೆಂದು ಶ್ಲಾಘಿಸಿದರು ಹಾಗೂ ಎಂಎಂ ಫೌಂಡೇಶನ್ ವತಿಯಿಂದ ಸೃಷ್ಟಿ ಮಹಿಳಾ ಸಮಾಜಕ್ಕೆ ಆರ್ಥಿಕ ನೆರವು ಘೋಷಿಸಿ ನೀಡಿದರು. ಸದಾ ನಮ್ಮ ಫೌಂಡೇಶನ್ ನಿಮ್ಮ ಸಮಾಜಮುಖಿ ಮತ್ತು ಮಹಿಳಾ ಅಭಿವೃದ್ಧಿಯ ಕಾರ್ಯಕ್ರಮಗಳ ಜೊತೆ ಸದಾ ಭಾಗಿಯಾಗುವುದಾಗಿ ತಿಳಿಸಿದರು.
ಮತ್ತು ವಿಶೇಷವಾಗಿ ಇವತ್ತು ಸೃಷ್ಟಿ ಮಹಿಳಾ ಸಂಘದ ವತಿಯಿಂದ ಮಹಿಳೆಯರನ್ನು ಸ್ವಾವಲಂಬಿಗಳನ್ನಾಗಿ ಮಾಡಲಿಕ್ಕೆ, ನಿರುದ್ಯೋಗಿ ಮಹಿಳೆಯರಿಗೆ ಉದ್ಯೋಗವನ್ನು ದೊರಕಿಸಿಕೊಡಲಿಕ್ಕೆ, ಮಹಿಳೆಯರು ತಮ್ಮ ಕಾಲ ಮೇಲೆ ನಿಂತು ಸ್ವತಂತ್ರ ಜೀವನವನ್ನು, ಸ್ವಾವಲಂಬಿ ಜೀವನವನ್ನು ಮಾಡಲಿಕ್ಕೆ ಒಂದು ಸುಸಜ್ಜಿತ ಏನು ಸುಸಜ್ಜಿತ ಸಮುದಾಯ ಭವನ ಮತ್ತು ಕಚೇರಿಯನ್ನು ಇವತ್ತು ಸ್ವಂತ ಬಲದಲ್ಲಿ ಸಂಘಟಿಸುವುದರ ಮುಖಾಂತರ ಇವತ್ತೇನು ನಿರ್ಮಾಣ ಮಾಡಿದ್ದಾರೆ, ಇದು ತುಂಬ ಶ್ಲಾಘನೀಯ ವಿಚಾರ ಅಂತ ನಾನು ಭಾವಿಸ್ತಾ, ಆ ಮುಖೇನ ಸೃಷ್ಟಿ ಮಹಿಳಾ ಏನು ಸಂಘದ ಅಧ್ಯಕ್ಷರಾದ ಮಧು ಅಪ್ಪ ಅವರು ಮತ್ತು ಉಪಾಧ್ಯಕ್ಷರಾದ ಭವಾನಿ ಮೇಡಮ್ರವರು, ವೀಣಾ ಮೇಡಮ್ ಕಾರ್ಯದರ್ಶಿಗಳು, ತಾವೇನು ಇಲ್ಲೆಲ್ಲ ಇದ್ದೀರಿ, ಕವಿತಾ ಮೇಡಮ್, ತಾವೆಲ್ಲರ ಶ್ರಮದ ಫಲವಾಗಿ ಇವತ್ತು ಈ ಒಂದು ಬಿಲ್ಡಿಂಗು ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ವೆಚ್ಚದ ಬಿಲ್ಡಿಂಗ್ ಎದ್ದು ನಿಂತಿದೆ. ಇದು ಈ ಗ್ರಾಮಕ್ಕೆ, ಈ ಬಡಾವಣೆಗೆ, ಈ ನಗರಕ್ಕೆ ಒಂದು ಹೆಸರನ್ನು ತರ್ತಕ್ಕಂಥ ವಿಷಯ ಅಂತ ನಾನು ಭಾವಿಸ್ತಾ, ನಿಮ್ಮದ ಸ ನಿಮ್ಮ ಸಂಘದ ಜೊತೆ ಎಂ ಎಂ ಫೌಂಡೇಶನ್ ಮತ್ತು ನಾನು ನಮ್ಮೆಲ್ಲರ ಆಪ್ತ ಬಳಗ ನಿಮ್ಮ ಜೊತೆಲಿರ್ತೀವಿ ಸದಾ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಸೃಷ್ಟಿ ಮಹಿಳಾ ಸಮಾಜದ ಅಧ್ಯಕ್ಷರಾದ ಶ್ರೀಮತಿ ಮಧುಶಿವಲಿಂಗಯ್ಯ, ಉಪಾಧ್ಯಕ್ಷರಾದ ಪ್ರೇಮ ಪುಟ್ಟರಾಜ್, ಕಾರ್ಯದರ್ಶಿ ಕವಿತಾ, ಫೌಂಡೇಶನ್ ಖಜಾಂಚಿ ಶಶಿ ಬೇಬಿ, ಸಂಘಟನಾ ಕಾರ್ಯದರ್ಶಿ ಮೋಹನ್, ಟ್ರಸ್ಟಿ ಪರಮೇಶ್ವರಪ್ಪ ಇತರರು ಇದ್ದರು.